ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ದುರ್ಗಾದೇವಿಯ ಒಂಬತ್ತು ರೂಪಗಳು ಯಾವುವು, ಹಾಗೆ ನಿಮಗೆ ಗೊತ್ತಿರದ ಒಂದು ದೇವಸ್ಥಾನಗಳು ಅಂದರೆ ದುರ್ಗಾದೇವಿಯ ದೇವಸ್ಥಾನಗಳು ಎಲ್ಲೆಲ್ಲಿದ್ದಾವೆ, ಅವರಿಗೆ ಮುಡಿಪಾದ ದೇವಸ್ಥಾನಗಳು ಎಲ್ಲೆಲ್ಲಿವೆ ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನವದುರ್ಗೆಯರು ಯಾರ್ಯಾರು ಅನ್ನೋದಾದರೆ ಅಂದರೆ navaratri ಹಬ್ಬವನ್ನು ಭಾರತದಲ್ಲಿಯೇ ಅಲ್ಲದೆ ವಿದೇಶಗಳಲ್ಲಿರುವ ಹಿಂದೂಗಳು ಕೂಡ ಅತ್ಯಂತ ವಿಜೃಂಭಣೆಯಾಗಿ ಆಚರಿಸುತ್ತಾರೆ. ಇದು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು ಅತ್ಯಂತ ನಿಷ್ಠೆ ಭಕ್ತಿಯಿಂದ ದುರ್ಗೆಯರನ್ನು ಪೂಜಿಸಲಾಗುತ್ತದೆ. ಈ ಮೂಲಕ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಂಪತ್ತು, ಐಶ್ವರ್ಯ ಹಾಗೂ ಸಂತಾನದಂತಹ ಅನೇಕ ವರಗಳನ್ನು ಪಡೆಯುತ್ತಾರೆ. ವಾಸ್ತವವಾಗಿ ನವದುರ್ಗೆಯರು ಎಂದೇ ಕರೆಯಲ್ಪಡುವ ದುರ್ಗೆಯರನ್ನು navaratri ಯ ಸಮಯದಲ್ಲಿ ಪೂಜಿಸಲಾಗುತ್ತದೆ. ಅಂದರೆ ಒಂದೊಂದು ದಿನವೂ ಒಂದೊಂದು ದೇವಿಯನ್ನು ಆರಾಧಿಸುತ್ತೇವೆ. ಹೌದು ಸ್ನೇಹಿತರೆ, ನವದುರ್ಗೆಯರನ್ನು ನಾವು ಒಂಬತ್ತು ದಿನ ಒಂದೊಂದು ದೇವಿಯ ರೂಪವನ್ನು ಒಂದೊಂದು ದಿನ ನಾವು ಆರಾಧನೆ ಮಾಡ್ತೀವಿ. ಮೊದಲನೇ ದಿನ ಶೈಲಪುತ್ರಿ. ಶೈಲಪುತ್ರಿಯನ್ನು ನಾವು ಯಾವ ದೇವಾಲಯದಲ್ಲಿ ನೋಡ್ಬೋದು ಅಂದರೆ navaratri ಯ ಮೊದಲ ದಿನದಂದು ಪಾರ್ವತಿ ದೇವಿಯ ಅಂಶವಾದ ಶೈಲಪುತ್ರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಶೈಲಪುತ್ರಿ ಹಿಮಾಲಯ ಪರ್ವತಗಳ ಮಗಳಾಗಿದೆ. ಅಂದರೆ ಈ ಒಂದು ಕಾರಣದಿಂದಲೇ ಅವಳನ್ನು ಶೈಲಪುತ್ರಿ ಅಂತ ಕೂಡ ಕರೀತಾರೆ. ಅವಳು ನಂದಿಯನ್ನು ತನ್ನ ವಾಹನವಾಗಿ ಮಾಡಿಕೊಂಡಿದ್ದಾಳೆ. navaratri ಯ ಮೊದಲ ದಿನವೂ ಈ ದೇವಿಯನ್ನು ಅತ್ಯಂತ ಶ್ರದ್ಧೆಯಿಂದ ಪೂಜಿಸಲು ಭಕ್ತರು ವಾರಣಾಸಿಯ ಮಹಿಯಾ ಘಾಟ್ಗೆ ಹೋಗುತ್ತಾರೆ. ಏಕೆಂದರೆ ಇದು ಅವಳಿಗಾಗಿ ಮುಡಿಪಾದ ದೇವಸ್ಥಾನವಾಗಿದೆ. ನೀವು ವಾರಣಾಸಿಗೆ ಹೋದಾಗ ತಪ್ಪದೇ ಈ ಒಂದು ಶೈಲಪುತ್ರಿಯ ದೇವಾಲಯಕ್ಕೆ ಹೋಗಿ ದೇವಿಯನ್ನು ಆರಾಧಿಸಿ ಅವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನೋಡಿದ್ರಲ್ಲ, ಶೈಲಪುತ್ರ ದೇವಿಯು ಎಲ್ಲಿ ಇದ್ದಾರೆ ಅಂತ ಅಂದರೆ ವಾರಣಾಸಿಯ ಮರ್ಹಿಯ ಘಾಟ್ನಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಂತರ ಬರುವುದೇನೆ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯ ದೇವಾಲಯ ಎಲ್ಲಿದೆ ಅಂದರೆ navaratri ಯ ಎರಡನೇ ದಿನದಂದು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದೇವಿಯು ಪಾರ್ವತಿ ದೇವಿಯ ಎರಡನೇ ಅವತಾರವಾಗಿದೆ. ಪಾರ್ವತಿ ದೇವಿಯು ಶಿವನನ್ನು ಮದುವೆಯಾಗಲು ವಾರಣಾಸಿ ಬ್ರಹ್ಮೇಶ್ವರ ದೇವಾಲಯದ ಸ್ಥಳದಲ್ಲಿ ಘೋರವಾದ ತಪಸ್ಸನ್ನು ಮಾಡಿರ್ತಾರೆ. ಹಾಗೆ ಪಾರ್ವತಿ ದೇವಿಯು ತಪಸ್ಸಿಯ ಆ ಪಾರ್ವತಿ ದೇವಿಯ ತಪಸ್ಸಿಗೆ ಮೆಚ್ಚಿ ಪರಶಿವನು ವಿವಾಹವಾಗಲು ಒಪ್ಪುತ್ತಾರೆ. ನಂತರ ಆಕೆಯ ತಪಸ್ಸಿನ ಫಲವಾಗಿ ಬ್ರಹ್ಮಚಾರಿಣಿ ಎಂಬ ಹೆಸರನ್ನು ಕೂಡ ನೀಡ್ತಾರೆ. ಬ್ರಹ್ಮಚಾರಿಣಿಗೆ ಮುಡಿಪಾದ ದೇವಾಲಯ ಗಂಗಾ ನದಿಯ ಘಾಟ್ಗಳಲ್ಲಿರುವ ವಾರಣಾಸಿಯ ಬ್ರಹ್ಮೇಶ್ವರ ದೇವಾಲಯ ಅಂತಲೇ ಹೇಳ್ಬೋದು. ಎಲ್ಲಿದೆಯಪ್ಪ ಅಂತಂದರೆ ಗಂಗಾ ನದಿಯ ಘಾಟ್ಗಳಲ್ಲಿರುವಂತಹ ವಾರಣಾಸಿಯ ಬ್ರಹ್ಮೇಶ್ವರ ಅಂತಲೇ ಪ್ರಸಿದ್ಧವಾಗಿದೆ ಈ ಒಂದು ದೇವಾಲಯ. ನಂತರ ಬರುವುದೇ ಮೂರನೇ ದಿನ. ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಈ ಒಂದು ದೇವಿಯ ದೇವಾಲಯ ಎಲ್ಲಿದೆ ಅಂತ ಅಂದ್ ಹೇಳೋದಾದರೆ, ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು navaratri ಯ ಮೂರನೇ ದಿನವಾಗಿದೆ. ಆ ದಿನದಂದು ಚಂದ್ರಘಂಟಾ ದೇವಿಯನ್ನು ಆರಾಧಿಸಲಾಗುತ್ತದೆ. ಇದು ದುರ್ಗೆಯ ಮೂರನೇ ಅವತಾರವಾಗಿದೆ. ದುರ್ಗೆಯ ಈ ರೂಪವು ಸ್ವಲ್ಪ ಉಗ್ರ ರೂಪವನ್ನು ಹೊಂದಿದೆ, ಏಕೆಂದರೆ ಈ ತಾಯಿಯು ಮೂರು ಕಣ್ಣುಗಳನ್ನು ಹೊಂದಿದ್ದಾಳೆ. ಈಕೆಯ ಸ್ವರೂಪವು ಧೈರ್ಯ ಮತ್ತು ಶೌರ್ಯದ ಸಂಕೇತವಾಗಿದೆ ಅಂತಲೇ ಹೇಳ್ಬೋದು. ಈ ದೇವಿಗೆ ಮುಡಿಪಾದ ಆಲಯವು ವಾರಣಾಸಿಯಲ್ಲಿದೆ. ಈ ದೇವಸ್ಥಾನ ಚಂದ್ರಘಂಟಾ ದೇವಾಲಯ ಎಂದೇ ಕರೆಯಲಾಗುತ್ತದೆ. ಹೌದು ಸ್ನೇಹಿತರೆ, ವಾರಣಾಸಿಯಲ್ಲಿ ಚಂದ್ರಘಂಟಾ ದೇವಿಯ ದೇವಸ್ಥಾನವಿದೆ ಅಂತಲೇ ಹೇಳ್ಬೋದು. ನಂತರ ಬರುವುದೇ ದಿನ ನಾಲ್ಕು. ಆ ದಿನದಂದು ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡಲಾಗುತ್ತದೆ. navaratri ಯ ನಾಲ್ಕನೇ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಕೂಷ್ಮಾಂಡ ದೇವಿಯನ್ನ ಪೂಜಿಸಲಾಗುತ್ತದೆ. ಅವಳು ತನ್ನ ನಗುವಿನೊಂದಿಗೆ ಜಗತ್ತನ್ನು ಸೃಷ್ಟಿಸಿದ್ದಾಳೆ ಎಂದು ಕೂಡ ನಂಬಲಾಗಿದೆ. ಕೂಷ್ಮಾಂಡ ದೇವಾಲಯವು ಕಾನ್ಪುರದ ಘಟಂಪುರ ಪಟ್ಟಣದಲ್ಲಿದೆ. navaratri ಯ ಸಮಯದಲ್ಲಿ ಈ ದೇವಸ್ಥಾನಕ್ಕೆ ಅತಿ ಹೆಚ್ಚಿನ ಭಕ್ತರು ಭೇಟಿ ನೀಡಿ ದೇವಿಯ ಕೃಪೆಗೆ ಪಾತ್ರರಾಗ್ತಾರೆ ಅಂತಲೇ ಹೇಳ್ಬೋದು. ನಂತರ ಬರುವುದೇ ಐದನೇ ದಿನ. ಐದನೇ ದಿನದಲ್ಲಿ ಸ್ಕಂದಮಾತಾ ದೇವಿಯನ್ನ ಪೂಜೆ ಮಾಡಲಾಗುತ್ತದೆ. ದುರ್ಗೆಯ ಐದನೇ ರೂಪವಾದ ಸ್ಕಂದಮಾತೆಯು ಕಾರ್ತಿಕೇಯನ ತಾಯಿ ಎನ್ನಲಾಗಿದೆ. ಸ್ಕಂದಮಾತೆ ದೇವಾಲಯವು ವಾರಣಾಸಿಯ ಜೈತ್ಪುರ ದೇವ ಅಂದರೆ ಜೈತ್ಪುರ ಪ್ರದೇಶದಲ್ಲಿ ಇದೆ ಅಂತಲೇ ಹೇಳ್ಬೋದು. ಈ ದೇವಿಯನ್ನು navaratri ಯ ಐದನೇ ದಿನ ಪ್ರಾರ್ಥಿಸಿ ಆಶೀರ್ವಾದ ಪಡೆಯಲು ದೂರದ ಸ್ಥಳಗಳಿಂದ ಕೂಡ ಭಕ್ತರು ಭೇಟಿಯನ್ನು ನೀಡ್ತಾರೆ ಅಂತಲೇ ಹೇಳ್ಬೋದು. ನಂತರ ಬರುವುದೇ ಕಾತ್ಯಾಯಿನಿ ದೇವಾಲಯ. ಕಾತ್ಯಾಯಿನಿ ದೇವಾಲಯ ಅಂದರೆ ದಿನ ಆರರಂದು ನಾವು ಪೂಜಿಸುವಂತಹ ದೇವರು. ಈ ಒಂದು ಕಾತ್ಯಾಯಿನಿ ದೇವಾಲಯವು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ ಅಂತಲೇ ಹೇಳ್ಬೋದು. navaratri ಆರನೇ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಕಾತ್ಯಾಯಿನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದೇವಿಯು ದೇವರುಗಳ ಕೋಪದಿಂದ ಜನಿಸಿದವಳು ಎಂದು ನಂಬಲಾಗಿದೆ. ರಾಕ್ಷಸ ರಾಜ ಮಹಿಷಾಸುರನನ್ನು ನಾಶ ಮಾಡಿದ್ದು ಅವಳ ಕೋಪವೇ ಅಂತಲೇ ಹೇಳ್ಬೋದು. ಈಕೆಗೆ ಮುಡಿಪಾದ ಆಲಯವು ಕರ್ನಾಟಕ ರಾಜ್ಯದ ಅವೆರ್ಸಾದಲ್ಲಿರುವ ಕಾತ್ಯಾಯಿನಿ ಬಾಣೇಶ್ವರ ದೇವಾಲಯವಾಗಿದೆ. navaratri ಯ ಆರನೇ ದಿನದಂದು ದೇವಿಯನ್ನು ವಿಶೇಷವಾಗಿ ಪೂಜಿಸಲು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಹಾಗೆ ವೃಂದಾವನ, ಕೊಲ್ಲಾಪುರ, ಕೇರಳ ಮತ್ತು ದೆಹಲಿಯಲ್ಲಿ ಕಾತ್ಯಾಯಿನಿ ದೇವಿಗೆ ಸಮರ್ಪಿತವಾದ ಇತರ ದೇವಾಲಯಗಳಿದೆ ಅಂತಲೇ ಹೇಳ್ಬೋದು. ನಂತರ ಬರುವುದೇ ಕಾಳರಾತ್ರಿ ದೇವಿ. ಕಾಳರಾತ್ರಿ ದೇವಿಯನ್ನ ಏಳನೇ ದಿನದಂದು ನಾವು ಪೂಜೆಯನ್ನ ಮಾಡ್ತೀವಿ. ಈಕೆಗೆ ಮುಡಿಪಾದ ದೇವಾಲಯವು ವಾರಣಾಸಿಯಲ್ಲಿದೆ ಅಂತಲೇ ಹೇಳ್ಬೋದು. ಇದು ನಗರದ ಅತ್ಯಂತ ಪ್ರಸಿದ್ಧ ದುರ್ಗಾ ದೇವಾಲಯಗಳಲ್ಲಿ ಕೂಡ ಒಂದಾಗಿದೆ. ಈ ದೇವಿಯನ್ನು ಸ್ಥಳೀಯರು ಕಾಳಿ ಎಂದು ಸಹ ಕರೆಯುತ್ತಾರೆ ಅಂತಲೇ ಹೇಳ್ಬೋದು. ನಂತರ ಬರುವುದೇ ದುರ್ಗೆಯ ರೂಪವಾದ ಮಹಾಗೌರಿ. ಮಹಾಗೌರಿಯನ್ನ ನಾವು navaratri ಎಂಟನೇ ದಿನದಂದು ಪೂಜೆ ಮಾಡ್ತೀವಿ. ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಈ ದೇವಿಯನ್ನು ಪೂಜಿಸಲಾಗುತ್ತದೆ. ಪಂಜಾಬ್ ರಾಜ್ಯದ ಲುಧಿಯಾನದಲ್ಲಿರುವ ನವದುರ್ಗೆಗಳಲ್ಲಿ ಒಬ್ಬಳಾದ ಮಹಾಗೌರಿಗೆ ಮುಡಿಪಾದ ದೇವಸ್ಥಾನವಿದೆ. ಈ ಒಂದು ದೇವಸ್ಥಾನ ಬಂದು ಪಂಜಾಬ್ ರಾಜ್ಯದಲ್ಲಿ ಲುಧಿಯಾನದಲ್ಲಿದೆ ಅಂತಲೇ ಹೇಳ್ಬೋದು. ಮಹಾಗೌರಿ ದೇವಿಯು ದುರ್ಗೆಯ ಎಂಟನೇ ರೂಪವಾಗಿದೆ. ಅವಳು ತನ್ನ ಕೈಯಲ್ಲಿ ತ್ರಿಶೂಲ, ಕಮಲ ಮತ್ತು ಡೋಲು ಅನ್ನು ಹಿಡಿದಿದ್ದಾಳೆ. ವಾರಣಾಸಿಯಲ್ಲಿ ಮಹಾಗೌರಿ ದೇವಾಲಯವಿದ್ದರೂ ಲುಧಿಯಾನದ ಶಿಮ್ಲಾಪುರದಲ್ಲಿರುವ ದೇವಾಲಯವು ಸಾಕಷ್ಟು ಜನಕ್ಕೆ ಜನಪ್ರಿಯವಾಗಿದೆ ಅಂತಲೇ ಹೇಳ್ಬೋದು. ನಂತರ ಬರುವುದೇ ಒಂಬತ್ತನೇ ದಿನ, ಅಂದರೆ ಸಿದ್ಧಿದಾತ್ರಿ ದೇವಿ. ಸಿದ್ಧಿದಾತ್ರಿ ದೇವಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಒಂಬತ್ತನೇ ದಿನ ನವದುರ್ಗೆಯರ ರೂಪದಲ್ಲಿ ಪೂಜಿಸಲ್ಪಡುವ ಒಂದು ದೇವಿಯಾಗಿದೆ ಅಂತಲೇ ಹೇಳ್ಬೋದು. ಮಧ್ಯಪ್ರದೇಶದಲ್ಲಿ ದುರ್ಗೆಯ ಕೊನೆಯ ದೇವಿ ಸಿದ್ಧಿದಾತ್ರಿ ದೇವಾಲಯ ಆಗಿದೆ. ಅಂದರೆ ಮಧ್ಯಪ್ರದೇಶದಲ್ಲಿರುವ ಒಂದು ದುರ್ಗೆಯ ದೇವಿ ಅಂತಲೇ ಹೇಳ್ಬೋದು. ಈ ದುರ್ಗೆಯ ಒಂಬತ್ತನೇ ಮತ್ತು ಕೊನೆಯ ರೂಪವಾದ ಸಿದ್ಧಿದಾತ್ರಿ ದೇವಿಯು ಭಕ್ತರಿಗೆ ಜ್ಞಾನೋದಯವನ್ನು ಪ್ರತಿನಿಧಿಸುತ್ತಾಳೆ. navaratri ಒಂಬತ್ತನೇ ದಿನ ಅಂದರೆ ಸೆಪ್ಟೆಂಬರ್ ಮೂವತ್ತರಂದು ಈ ದೇವಿಯನ್ನು ಆರಾಧಿಸಲಾಗುತ್ತದೆ. ವಾರಣಾಸಿಯಲ್ಲಿ ಸಿದ್ಧಿದಾತ್ರಿ ದೇವಾಲಯ ಮತ್ತು ಛತ್ತೀಸ್ಗಢದ ದೇವಪಹರಿ ದೇವಾಲಯ ದೇವಪಹರಿ ದೇವಾಲಯ ಇದೆ ಅಂತಲೇ ಹೇಳ್ಬೋದು. ಆದರೆ ಮಧ್ಯಪ್ರದೇಶದ ಸಾಗರದಲ್ಲಿರುವ ದೇವಾಲಯವು ಈ ದೇವಿಗೆ ಮುಡಿಪಾದ ಅತ್ಯಂತ ಪ್ರಸಿದ್ಧ ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಒಂಬತ್ತು ದೇವಿಯ ದೇವ ದೇವಸ್ಥಾನಗಳು ಎಲ್ಲಿದೆ ಅಂತ ತಿಳ್ಕೊಂಡ್ರಿ, ಯಾವ ದಿನ ಯಾವ ದೇವರನ್ನು ಪೂಜಿಸ್ತಾರೆ ಅಂತ ತಿಳ್ಕೊಂಡ್ರಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.